ಸಂಬಂಧ ಇಲ್ಲ. ಅದು ಗಾಡಿ ಸಿಕ್ಕಾಪಟ್ಟೆ K zero six G A double zero double nine Crysta ಗಾಡಿ ವಾಹನ ತುಂಬ ಮಿಸ್ಯೂಸ್ ಮಾಡಿರೋದ್ರಿಂದ ಅದು ಹಾಕಿದ್ದಾರೆ. ಅದು ಹಾಕಿ ಅವರು ಡೈಲಿ ಅವ್ರ ಯಜಮಾನರು ಅವರು ಪ್ರದೀಪ್ ಅಂತ ಹೇಳ್ಬಿಟ್ಟು ಸರ್, ಅವರು ಡೈಲಿ ಬೆಂಗಳೂರಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ರು.
ಏನ್ ಹೆಸರು?
ಪ್ರದೀಪ್ ಅಂತೇಳಿ ಅವರ ಯಜಮಾನರು ಡೈಲಿ ಅವರು ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ರು.
ಹ್ಮ್.
ಅದನ್ನು ಯಾರ್ಯಾರೋ ಮಾಹಿತಿಗಳೆಲ್ಲ ಲೀಕ್ಔಟ್ ಮಾಡಿ ಎಲ್ಲ ಇದು ಮಾಡಿರೋದಕ್ಕೆ ನಾನೇ ಮಾಹಿತಿ ಲೀಕ್ಔಟ್ ಮಾಡಿದ್ದೀನಿ.
ಯಾ ಅವ್ರ ಅಪ್ ಅಂಡ್ ಡೌನ್ ನೀವು ಕರ್ಕೊಂಡು ಹೋಗ್ತಿದ್ರ?
ಹಾಂ, ನಾನೇ ಕರ್ಕೊಂಡು ಹೋಗ್ತಿದ್ದೆ ಸರ್.
ಹ್ಮ್.
ನಾನೇ ಸಾಫ್ಟ್ವೇರ್ ಇಂಜಿ ಅವರು ಇದು ನಾನೇ ಕರ್ಕೊಂಡು ಕೆಂಗೇರಿ ಕೆಂಗೇರಿ ಕರ್ಕೊಂಡೋಗಿ ಕರ್ಕೊಂಬರ್ತಾಯಿದ್ದೆ.
ಎಲ್ಲಿ ಕರ್ಕೊಂಡು ಹೋಗ್ತಿದ್ರಿ? ಹ್ಮ್. ಹ್ಮ್.
ಆಮೇಲೆ ಅವರು ಸುಮಾರು ಸಲ ಚೆನ್ನೈಗೆಲ್ಲ ಹೋಗಿ ಬಂದಿದ್ದಾರೆ. ಚೆನ್ನೈಗೆಲ್ಲ ಹೋಗಿ ಎಲ್ಲ ಇದು ಮಾಡ್ಕೊಂಡು ಬಂದಿದ್ದಾರೆ. ನಾನು ಹೋಗಿದ್ದೀನಿ ಸುಮಾರು ಸಲ ಚೆನ್ನೈಗೆಲ್ಲ ಹೋಗಿದ್ದೀನಿ. ಅವ್ರು ಯಾವಾಗ ಆರ್ ಟಿ ಐನಲ್ಲಿ ಹಾಕಿದ್ರು ಆ ವೆಹಿಕಲ್ ಎಲ್ಲೆಲ್ಲಿ ಓಡಾಡಿದೆ ಕೊಡಿ ಅಂತ, ಆವಾಗ ಲಾಗ್ ಬುಕ್ ಬರೀರಿ ಅಂತ ನಮಗೆ ಪ್ರೆಷರ್ ಮಾಡಿದ್ರು. ಅದನ್ನು ಯಾವಾಗ ನಮ್ಮ ಕೈಲಿ ಬರೆಯೋಕ್ಕಾಗ್ಲಿಲ್ವೋ, ಆಯಿತು ನೀನು ಬರಲೇಬೇಡ ಹೋಗಪ್ಪ ಕೆಲಸಕ್ಕೆ, ನಿನ್ನ ಕೆಲಸದಿಂದ ನೀನು ಇರಲೇ ಇರಲೇಬೇಡ ಹೋಗು ಅಂತ ಹೇಳಿದ್ರು. ಸುಮಾರು ನಾನು ಹದಿಮೂರು ವರ್ಷದಿಂದನೂ ನಾನು ಕೆಲಸ ಮಾಡಿದ್ದೀನಿ ಸರ್. ನಂದು ಯಾವುದೇ ಥರದಲ್ಲೂ ಕರ್ತವ್ಯದಲ್ಲಿ ಎಲ್ಲೂ ಲೋಪದೋಪ ಇಲ್ಲ. ಈ ಸಲ ಈ ಮೇಡಮ್ ಅವರು ಬಂದಾಗಲಿಂದ ನಮಗೆ ಈ ಥರ ಮಾಡಿ ಒಂಬತ್ತು ತಿಂಗಳಿಂದನೂ ಸಂಬಳ ನಿಲ್ಲಿಸಿದ್ದಾರೆ. ನಮ್ಮ ತಂದೆ ಬಂದು ಹಾರ್ಟ್ ಪೇಷಂಟು, ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ನಮಗೆ ಏನು ಇನ್ನು ಅವರು ಇದನ್ನು ಕೊಡ್ತಾ ಇಲ್ಲ, ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಹಂಗಾಗಿ ತುಂಬ ನಮಗೆ ಜೀವನ ಮಾಡೋಕ್ಕೇನೆ ಸರ್.
ನೀವು ಯಾರ್ಯಾರ ಹತ್ರ, ಇನ್ಯಾರ ಹತ್ರ ಹೋಗಿದ್ರಿ ನೀವು?
ನಾನು ಇವ್ರ ಹತ್ರ ಹೋಗಿದ್ದೆ. ನಮ್ಮ ಒಬ್ಬರು ಕೊಲೀಗಿದ್ರು, ಪರಮೇಶ್ವರ್ ಸಾಹೇಬ್ರು ಕೊಲೀಗಿದ್ರು. ಅವ್ರಿಗೊಂದು ಸ್ವಲ್ಪ ಹೇಳಿ ಅಂತ ನಾನು ಹೋಗಿದ್ದೆ. ಸಾಹೇಬ್ರು ಬ್ಯುಸಿ ಇರೋದ್ರಿಂದ ಅವ್ರು ಸಿಗಲಿಲ್ಲ. ಆಯಿತು ಅಂತ ಹೇಳ್ಬಿಟ್ಟು ಬಂದು ಆಮೇಲೆ ತಿರ್ಗಾ ಯಾರ ಹತ್ರನೂ ಹೋಗಲಿಲ್ಲ. ನಾನು ಇಲ್ಲೇ ಎ ಡಿ ಸರ್ ಹತ್ರ ರಿಕ್ವೆಸ್ಟ್ ಮಾಡಿದೆ, ಅವ್ರದ್ದೇನಿಲ್ಲ ಮೇಡಮ್ ಅವ್ರನ್ನ ಭೇಟಿ ಆಗಪ್ಪ ಅಂದರು. ಅವ್ರನ್ನೂ ಭೇಟಿ ಆದೆ, ಏನೂ ಪ್ರಯೋಜನ ಆಗಲಿಲ್ಲ ಸರ್. ನನ್ನ ಸಂಬಳನೂ ಆಗಿಲ್ಲ. ನಮ್ಮ ತಂದೆ ತುಂಬ, ನಮ್ಮ ಮನೇಲಿ ತುಂಬ ಪ್ರಾಬ್ಲಮ್ ಇದೆ. ಹಂಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್. ಏಕಾಏಕಿ ನನ್ನ ಜೀವನಕ್ಕೆ ತೊಂದರೆ ಮಾಡಿದ್ರು. ಅಷ್ಟು ವರ್ಷದಿಂದ ನಾನೇನು ಇದು ಮಾಡ್ದಿಲ್ದವನು ಏಕಾಏಕಿ ನನ್ನ ಇವತ್ತು ಕೆಲಸದಿಂದ ತೆಗೆದಿದ್ದಾರೆ. ಬರಲೇಬೇಡ ಹೋಗಿ ಅಂತ ಹೇಳಿದ್ದಾರೆ. ಅದು ಆರ್ ಟಿ ಐಗೆ ಹಾಕಿರೋದಕ್ಕೂ ನಮಗೂ ಸಂಬಂಧನೇ ಇಲ್ಲ ಸರ್.
ನೀವು ಯಾವ ಊರಿನವರು?
ನಮ್ಮ ತುಮಕೂರು ಸರ್, ಇಲ್ಲೇ S I T Valmiki Nagar.
ಹ್ಮ್.
ನನ್ನ ಹೆಸರು ಹರೀಶ್ ಅಂತ ಹೇಳಿ, ತುಮಕೂರು ಜಿಲ್ಲಾಧಿಕಾರಿ ವಾಹನ ಕಚೇರಿಯಲ್ಲಿ ಡಿ ಬಿ ವಾಹನ ಚಾಲಕನಾಗಿ ಹದಿಮೂರು ವರ್ಷದಿಂದ ಸೇವೆ ಮಾಡ್ತಿದ್ದೀನಿ. ನನಗೆ ಸುಮಾರು ಒಂಬತ್ತು ತಿಂಗಳಿಂದ ನನಗೆ ಸಂಬಳ ಆಗಿಲ್ಲ. ಕೇಳಕ್ಕೆ ಹೋದರೆ ಇಲ್ಲ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಏಕಾಏಕಿ ನನ್ನ ಕೆಲಸದಿಂದ ನೀನು ಬರಬೇಡ ಹೋಗು ಅಂತ ಹೇಳಿದ್ದಾರೆ. ನಮಗೂ ಏಜೆನ್ಸಿಯವ್ರಿಗೂ ಹೇಳಿಲ್ಲ, ಏನೂ ಇಲ್ಲ. ಏಕಾಏಕಿ ಅವರು ಡಿ ಸಿ ಮೇಡಮ್ ಅವರೇನು ಹೇಳಿ ನೀನು ಬರಬೇಡ ಅಂತ ಹೇಳಿದ್ದಾರೆ. ಆಮೇಲೆ ತಿರ್ಗಾ ಅವ್ರು ಏನು ಇದು ಮಾಡಿದ್ರು ಅಂದರೆ, ಯಾರೋ ಮೊನ್ನೆ ಒಂದು ಒಬ್ಬರು ಆರ್ ಟಿ ಐನಲ್ಲಿ ಲಾಗ್ ಬುಕ್ ಕೊಡಿ ಅಂತ ಹಾಕಿದ್ದಾರೆ. ಅವ್ರ ಆರ್ ಟಿ ಅವ್ರಿಗೂ ನಮಗೂ ಯಾವುದೇ ಥರದಲ್ಲೂ ಸಂಬಂಧ ಇಲ್ಲ. ಅದು ಗಾಡಿ ಸಿಕ್ಕಾಪಟ್ಟೆ K zero six G A double zero double nine Crysta ಗಾಡಿ ವಾಹನ ತುಂಬ ಮಿಸ್ಯೂಸ್ ಮಾಡಿರೋದ್ರಿಂದ ಅದು ಹಾಕಿದ್ದಾರೆ. ಅದು ಹಾಕಿ ಅವರು ಡೈಲಿ ಅವ್ರ ಯಜಮಾನರು ಅವರು ಪ್ರದೀಪ್ ಅಂತ ಹೇಳ್ಬಿಟ್ಟು ಸರ್, ಅವರು ಡೈಲಿ ಬೆಂಗಳೂರಿಗೆ ಅಪ್ ಅಂಡ್ ಮಾಡ್ತಾಯಿದ್ರು.
ಏನ್ ಹೆಸರು?
ಪ್ರದೀಪ್.